ಚಿಪ್ಪಳಿ ಗ್ರಾಮದ ಗೋಳು ಕೇಳೋರು ಯಾರು? ಶಿಕ್ಷಣ ಸಚಿವರ ತವರು ಜಿಲ್ಲೆಯಲ್ಲಿಯೇ ಈ ಹಣೆಬರಹ. ಕಿರಿದಾದ ರಸ್ತೆ, ಕಲ್ಲು ಮಣ್ಣಿನ ರಸ್ತೆ, ಸುತ್ತಲೂ ದಟ್ಟ ಕಾನನ. ಮಳೆ ಬಂದ್ರೆ ನಡೆದಾಡೋದೇ ಕಷ್ಟ. ವಾಹನಗಳಲ್ಲಿ ಹೋದ್ರೆ ಕೈಕಾಲು ಮುರಿಯೋದು ಗ್ಯಾರಂಟಿ. ಇಂತಹ ರಸ್ತೆಯಲ್ಲಿ ನಿತ್ಯ ವಿದ್ಯಾರ್ಥಿಗಳು ಶಾಲೆಗೆ ಹೋಗಬೇಕು. ಸ್ವಾತಂತ್ರ್ಯ ಬಂದು 75 ವರ್ಷ ಆದರೂ ಗ್ರಾಮಗಳು ಮಾತ್ರ ಅಭಿವೃದ್ಧಿಯಾಗಿಲ್ಲ. ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕಿನ ಹೊಸೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಬರುವ ಚಿಪ್ಪಳಿ ಗ್ರಾಮದ ಗ್ರಾಮಸ್ಥರು ಮೂಲಭೂತ ಸೌಲಭ್ಯಗಳಿಲ್ಲದೆ ಹಲವಾರು ವರ್ಷಗಳಿಂದ ಬದುಕ್ತಾ ಇದ್ದಾರೆ. ಗುಂಡಿ ಕೆಸರು ರಸ್ತೆಯಲ್ಲಿಯೇ ಕಾಡಿನ ಮಧ್ಯೆ ನಿತ್ಯ ವಿದ್ಯಾರ್ಥಿಗಳು ಚಿಪ್ಪಳಿ ಗ್ರಾಮಕ್ಕೆ ಹೋಗಬೇಕು.
ನಾನು ಶಾಲೆಗೆ ಹೋಗೋದಕ್ಕೆ ರೋಡು ಇಲ್ಲ, ಅದಕ್ಕೆ ರೋಡನ್ನು ಮಾಡಿಕೊಡಬೇಕು.
ನನಗೆ ಶಾಲೆಗೆ ಹೋಗಲು ಕಷ್ಟವಾಗುತ್ತಿದೆ. ರೋಡೆಲ್ಲ ಹಾಳಾಗಿದೆ, ಗೊಜ್ಜರಾಗಿದೆ. ನಾನು ಹೋಗೋಕೆ ಕಷ್ಟ ಆಗ್ತಿದೆ. ನಾನು ಚಿಪ್ಳಿಯಿಂದ ಉಳ್ಳೂರಿಗೆ ಹೋಗಬೇಕು. ಅದಕ್ಕೆ ನನಗೆ ರೋಡ್ ಮಾಡಿಸ್ಕೊಡಿ. ಇಲ್ಲಿರೋರು ಯಾರಿಗೂ ಹೋಗೋಕ್ಕಾಗಲ್ಲ. ನಾನು ಸೇತುವೆ ಮೇಲೆಲ್ಲ, ಎಳೆ ಮೇಲೆಲ್ಲ ದಾಟಿ ಹೋಗ್ತೀನಿ. ಅವಾಗ ಹೆದರಿಕೆ ಎಲ್ಲ ಆಗುತ್ತೆ. ರೈಲೆಲ್ಲ ಬರ್ಬೇಕಾದ್ರೆ ನಿಂತ್ಕೊಂಡು ನೋಡ್ಬೇಕಾದ್ರೆ ಹೆದರಿಕೆ ಎಲ್ಲ ಆಗುತ್ತೆ. ಅವಾಗೆಲ್ಲ ಗಾಡಿ ಎಲ್ಲ ಬರ್ತಿರ್ತವೆ ರೋಡಲ್ಲಿ ಎಲ್ಲ. ಅವಾಗೆಲ್ಲ ನನಗೆ ಹೆದರಿಕೆ ಆಗ್ತೈತೆ. ರೋಡ್ ಸರಿ ಮಾಡಿಸ್ಕೊಡಿ ನನಗೆ.
ಯಾರಿಗೆ ಹೇಳೋಣ ನಮ್ ಪ್ರಾಬ್ಲಮ್? ಕುಡಿಯೋ ನೀರಿಗೂ ಪರದಾಡಬೇಕು. ಚಿಪ್ಪಳ್ಳಿಯಲ್ಲಿ 4ನೇ ತರಗತಿವರೆಗೆ ಪ್ರಾಥಮಿಕ ಶಾಲೆ ಇತ್ತು. ಆದರೆ ಕಳೆದ 3 ವರ್ಷಗಳ ಹಿಂದೆ ಅದು ಸಹ ಮುಚ್ಚಿ ಹೋಗಿದೆ. ಸರಿಸುಮಾರು 30 ಮನೆಗಳ ಮಕ್ಕಳು ವಿದ್ಯಾಭ್ಯಾಸಕ್ಕಾಗಿ ಹರಸಾಹಸ ಪಟ್ಟು ಶಾಲೆಗೆ ಹೋಗಬೇಕಾಗಿದೆ. ಶಾಲೆಗೆ ಹೋಗಲು ಹೆದರಿಕೆಯಾಗುತ್ತೆ. ಮಳೆಗಾಲದಲ್ಲಿ ಭಯಂಕರ ಮಳೆ ಇಲ್ಲಿ ಸುರಿಯುತ್ತೆ. ಹೀಗಿರುವಾಗ ಮನೆಯಿಂದ ಹೊರಬರೋದಾದ್ರೂ ಹೇಗೆ ಹೇಳಿ? ಇಲ್ಲಿ ರಸ್ತೆಯಲ್ಲಿ ಏನಾದರೂ ಅನಾಹುತ ಆದರೆ ಯಾರು ಹೊಣೆ ಅಂತ ಗ್ರಾಮಸ್ಥರು ಪ್ರಶ್ನೆ ಮಾಡ್ತಾ ಇದ್ದಾರೆ.
ಈ ರೋಡನ್ನು ಮಂಡಲಿಗೆ ಅರ್ಜಿ ಕೊಟ್ಟಿದ್ದೆವು. ಮಂಡಲರೆಲ್ಲ ಬಂದರು. ಆಮೇಲೆ ನಮಗೆ ಇವರು ತಹಸೀಲ್ದಾರರು ಮತ್ತು ಗೋಪಾಲಕೃಷ್ಣದಿಂದ ತಹಸೀಲ್ದಾರಿಂದ ಮತ್ತು ತಹಸೀಲ್ದಾರೆಲ್ಲ ಬಂದೆಲ್ಲ ಇದು ಮಾಡಿ ರೋಡ್ ಮಾಡ್ಬೇಕಂತ ಹೇಳಿ ಹೋದರು. ಎಲ್ಲದೂ ಇದಾಯಿತು. ಮಂಡಲವ್ರು ಬಂದರು, ಬಂದೆಲ್ಲ ನೋಡೆಲ್ಲ ಇದು ಮಾಡಿ ಎಲ್ಲ ಇದು ಮಾಡಿದ್ರು, ಎಲ್ಲ ಸರಿ ಆಯ್ತು, ಎಲ್ಲ ಸರಿ ಮಾಡಿದ್ರು, ಅದ್ರ ಬಗ್ಗೆ ಅಂತಂದ್ರಿಲ್ಲ. ಆದರೆ 60,000 ರೂಪಾಯಿ ಅಷ್ಟೇ ಮಂಡಲಿಂದ ಈ ರೋಡಿಗೆ ಆಗಿದ್ದು.
ಆಮೇಲೆ ಅದು ಭಾಳ ದೂರ ಬರಲ್ಲ. ಅಲ್ಲಿಂದ ಇಲ್ಲಿವರೆಗೂ ನಮಗೆ ಏಕೇರ್ ಮನೆ ಒಂದು ಎರಡು ಇದಾವೆ, ನಮ್ಮ ಒಂದು ಎರಡು ಮನೆ ಇದಾವೆ, ನಾಲ್ಕು ಮನೆ ಅಷ್ಟೇ ಇರೋದು ನಮ್ಗೆ ಇಲ್ಲಿ. ಮತ್ತು ಬೇರೆ ಇನ್ಯಾವುದೋ ಬೇರೆ ಕಡೆಯಿಂದ ದಾರಿ ಯಾವುದೂ ಇಲ್ಲ ನಮಗೆ. ಆ ಆ ದುಡ್ಡನ್ನು ಖಾಲಿ ಆದಮೇಲೆ ಉಳಿದ ದುಡ್ಡು ನಾವು ನಾಲ್ಕು ಜನ ದುಡ್ಡು ಹಾಕ್ಕೊಂಡು ಹೆಚ್ಚು ಕಮ್ಮಿ ನಾವು ಒಂದು 70-80 ಸಾವಿರ ರೂಪಾಯಿ ನಾವು ನಾಲ್ಕೇ ಜನ ಹಾಕ್ಕೊಂಡಿದ್ದೀವಿ. ಹಾಕ್ಕೊಂಡು ಈ ರೋಡ್ ಮಾಡಿದ್ದೀವಿ. ರೋಡ್ ಇಷ್ಟಾಗಲ ಇರಲ್ಲ, ಇದು ಇಷ್ಟಾಗಲ ಇತ್ತು, ಮಾಡ್ಕೊಂಡೆಲ್ಲ ಇದು ಮಾಡಿದ್ವಿ. ಅದನ್ನ ಕ್ಲೀನಾಗಿ ಒಟ್ಟು ಚರಂಡಿ ಅಲ್ಲಿ ನೋಡ್ರಿ, ಅಲ್ಲಿ ಚರಂಡಿನಲ್ಲ ಎಂಥದ ಗಾಡಿ ದಾಟ್ತೀವಿ ಅಂತ ಹೇಳಿ ಹಾಕಿ ಮಂದಿ ಅದಕ್ಕೆ ತುಂಡು ಹಾಕಿ ಎಲ್ಲ ಇದು ಮಾಡಿ ರೋಡ್ ಮೇಲೆ ನೀರು ಹತ್ತೈತಿ. ಶೇಖರಪ್ಪ ಗೌಡ ಮತ್ತು ಪ್ರವೀಣ ಅವ್ರೆರಡು ಜನ ಮಾಡಿದ್ದು ದಂಧೆ. ಶಿಸ್ತ ಹೋಗಿದ್ರೆ ಅಲ್ಲಿ ನಾವು ಇಷ್ಟೆಲ್ಲ ಹೊರಲು ಆಗ್ತಿರ್ಲಿಲ್ಲ. ಆದ್ರೆ ಈ ಮಳೆ ಇದರಿಂದ ಆಗೈತಿ, ಅದಕ್ಕೆ ಶಿಸ್ತ ಆ ಚಾನಲಲ್ಲಿ ನೀರು ಹೋಗ್ಬಿಟ್ಟಿದ್ರೆ ನಮಗೆ ತೊಂದರೆ ಆಗ್ತಿರಲ್ಲ. ನಮ್ಮ ಮಕ್ಕಳು ಮರಿಗೆಲ್ಲ ಓದಕ್ಕೆ ಹೋಗಕ್ಕೆಲ್ಲ ತೊಂದರೆ ಎಷ್ಟಾಗೈತಿ. ಹೊಳಿಂದ ಹೆಚ್ಚು ಕಳಿಸ್ತಾ ಇದ್ದೀವಿ. ಅದು ಬಂದು ಅಧಿಕಾರಿಗಳು ಬಂದು ಅದು ನಮ್ಮ ಗೋಳನ್ನು ನೋಡ್ಬೇಕು, ಅವಾಗ ಏನಂತೇಳಿ ಗೊತ್ತಾಗ್ತೈತಿ. ಯಾಕಂದ್ರೆ ಬಡವ್ರದ್ದು ಯಾರ ಹತ್ರ ಹೇಳಿದ್ರು ಕೇಳಲ್ಲ ಇದನ್ನ. ಬಡವ್ರ ಬಗ್ಗೆ ಒಂದು ಸ್ವಲ್ಪ ಕನಿಕರ ಬೇಕು ಅಂತ ನಂದೊಂದು ಆಸೆ.
ಒಂದಿನ ಹಾರ್ಟ್ ಅಟ್ಯಾಕ್ ಆಯಿತು, ಲೈಟಾಗಿ ಹಾರ್ಟ್ ಅಟ್ಯಾಕ್ ಆಯಿತು. ಆವಾಗ ನನಗೆ ಹೋಗ್ಬೇಕಾದ್ರೆ ಕಾರಲ್ಲಿ ಇಲ್ಲಿಂದ ಸಾಧಾರಣ ಒಂದು ಅರ್ಧ ಕಿಲೋಮೀಟ್ರ್ ಹೋದ್ವಿ. ಅಲ್ಲಿ ಹೋಗೋ ತನಕ ಒಬ್ಬರು ರೋಡಲ್ಲಿ 2 ಅಡಿ ಘಾತ ಆಗಿ ರಾತ್ರಿ ರಾತ್ರಿನೇ ತೋಟ ತೆಗ್ಸಿದ್ರು. ನನಗೆ ದಾಟಕ್ಕಾಗಿಲ್ಲ, ನನಗೆ ತುಂಬ ಇದಾಯಿತು. ಆವಾಗ ಕಂಬಳಿ ಒಳಗೆ ನನ್ನ ಇಟ್ಕೊಂಡು ದಾಟ್ಸೋ ಅಂಥ ಪರಿಸ್ಥಿತಿ ಬಂತು. ಆವಾಗ 102 ಫೋನ್ ಮಾಡಿದ್ವಿ, 102 ಪೊಲೀಸ್ ಬಂದರು. ಆ ಟೈಮಲ್ಲಿ ದಾಟಿಸಿ ಸ್ವಲ್ಪ ಎಲ್ಲ ಮುಚ್ಚಿಸಿ ನಮ್ಮನ್ನು ಮನುಷ್ಯರು ದಾಟ ಹಂಗೆ ಮಾಡಿ ನಮ್ಮ ಗಾಡಿ ವಾಪಸ್ ಕಳಿಸಿ ಆ ಕಡೆಯಿಂದ ಗಾಡಿ ತರಿಸಿ ನಾನು ಹೋಗಿ ಉಳಿದು ಬಂದಿದ್ದೆ ಹೆಚ್ಚು ಅಲ್ಲಿ. ಆ ಪೊಸಿಷನ್ ಇದ್ದರೂ ಸಹ ಇವತ್ತು ಯಾವುದೇ ರೀತಿ ನಮ್ಗೆ ಸರ್ಕಾರ ನಮಗೆ ಯಾವ ಸಹಾಯನೂ ಮಾಡಿಲ್ಲ. ನಾವು ಅನುಕೂಲಕ್ಕೆ ತಕ್ಕಂತೆ ನಾವು ರೋಡ್ ಮಾಡ್ಕೋಬೇಕು ಅಂತ ಮಾಡಿದ್ರು, ಅದನ್ನು ಈ ಥರ ಹದಗೆಡಿಸಿದ್ದಾರೆ.
ಗ್ರಾಮದಲ್ಲಿ ವ್ಯಕ್ತಿಗೆ ಹೃದಯಾಘಾತ ಆಗಿದೆ ಅಂತ ತುರ್ತು ವಾಹನಕ್ಕೆ ಕೇಳಿದ್ರೂ ಆತ ಊರಿಗೆ ಬಂದಿಲ್ಲ. ಗ್ರಾಮಸ್ಥರು ಗೋಗರೆದ್ರೂ ಸಹ ಬರೋದಿಲ್ಲ ಅಂತ ಹೇಳಿದ್ದಾರೆ. ಇನ್ನು ಹೊಸೂರು ಗ್ರಾಮ ಪಂಚಾಯಿತಿಯಿಂದ ರಸ್ತೆಯ ಕಾಮಗಾರಿಗಾಗಿ ಸ್ವಲ್ಪ ಹಣವನ್ನು ಬಿಡುಗಡೆ ಮಾಡಿದ್ದಾರೆ. ಕೆಲವೇ ಕೆಲವು ಮನೆಗಳಿರುವ 25ರಿಂದ 30 ಸದಸ್ಯರು ರಸ್ತೆಯನ್ನು ತಾವೇ ಸ್ವತಃ ಹಣ ಹಾಕಿ ಮಣ್ಣಿನ ರಸ್ತೆ ಮಾಡಿಕೊಂಡಿದ್ದಾರೆ. ಇನ್ನು ಗುಡ್ಡದ ಮೇಲಿಂದ ಬರುವ ನೀರು ರಸ್ತೆಯ ಮೇಲೆ ಬಿದ್ದು ಈಗ ಆ ರಸ್ತೆಯು ಹಾಳಾಗಿ ಹೋಗಿದೆ. ಇನ್ನು ರಾಷ್ಟ್ರೀಯ ಹೆದ್ದಾರಿಯಿಂದ ಕೇವಲ 3 ಕಿಲೋಮೀಟರ್ ದೂರದಲ್ಲಿರುವ ಈ ಊರಿನ ಹಣೆಬರವೇ ಈ ರೀತಿಯಾಗಿದ್ದು ಕುಡಿಯೋದಕ್ಕೂ ನೀರಿಲ್ಲ. ಸಾಗರ ಕ್ಷೇತ್ರದ ಶಾಸಕರು, ಜಿಲ್ಲಾ ಉಸ್ತುವಾರಿ ಮತ್ತು ಶಿಕ್ಷಣ ಸಚಿವರು ಇತ್ತ ಗಮನ ಹರಿಸಿದ್ರೆ ಊರಿನ ಸಮಸ್ಯೆಗಳಿಗೆ ಪರಿಹಾರವಾದರೂ ಸಿಗ್ಬೋದೇನೋ. News room Kannada medium 24x7.